ಹೊಲಗಳ ಕಡೆ ಕೆಲಸ ಇತ್ತು. ನಮಸ್ಕಾರ ರೀ ಗೌಡ್ರ. ನಮಸ್ಕಾರ. ಆರಾಮ್ರಿ?
ಆರಾಮ, ನೀವು ಆರಾಮ?
ಆರಾಮ್ರಿ, ಆರಾಮ್. ಹೋದ್ರಲ್ರಿ ಸಿದ್ದಣ್ಣ ರೀ, ಅವ್ರ ತಮ್ಮ ಐವತ್ತರಿಂದ ಅರವತ್ತು ಲಕ್ಷ ರೂಪಾಯಿ ಸಾಲ ಮಾಡ್ಯಾನಂತ್ರಿ. ಅಂಡಾಬಿಡ್ಡಿ ಸಾಲ ಆಗ್ಯದ್ರಿ, ಏನ್ ಮಾಡ್ತೀರಿ ನೋಡ್ರಿ.
ಅಂತ ಹುಡುಗಲ್ಲಲ್ರಿ ಅವ.
ಈಗ ಅರವತ್ತು ಲಕ್ಷ ಕೊಟ್ಟಾರತ್ರಿ. ನಾನು ಲೆಕ್ಕ ಮಾಡಕತ್ತಾರ, ಲೆಕ್ಕ ಹತ್ತೋಲ್ದು ಎಟ್ಟು ಎಲ್ಲಿ ಯಾವ್ರು ಇವ್ರು, ನಾ ಕೊಟ್ಟಿ ನೀ ಕೊಟ್ಟಿ, ಮತ್ತ ಮತ್ತು ಎಲ್ಲಾರು ಹೇಳೋರೇ ಅಲ್ರಿ ಕೊಟ್ಟವ್ರು. ಹಿಂಗ್ ನಡದದ, ಏನ್ ಮಾಡ್ತೀರಿ, ಇಟ್ಟು ಸಾಲ ಮಾಡ್ಯಾನ.
ಅವ್ರ ಅಣ್ಣ ಮತ್ತೆ ಗಾಸಿಟ್ಟಾನಲ್ರಿ, ಮತ್ತೆ ಹೊಲಕ್ಕೆ ಒಂದು ಸಾಂಡ್ ಬೇಕಲ್ರಿ.
ಬಾ ನರೇಂದ್ರ ಮೋದಿ, ನಿಮದು ಕಾಯತೇವಿ ಹಾದಿ. ಬಾ ನರೇಂದ್ರ.
ಹಲೋ, ನಮಸ್ಕಾರ ರೀ ಬಸವಣ್ಣ.
ಎಲ್ಲಿದು ಓ ಸಿದ್ದಣ್ಣ? ಎರಡು ದಿನ ಆಯ್ತು ಫೋನ್ ಹಚ್ಚಕತ್ತೀನಿ, ಒಟ್ಟ ಫೋನ್ ಎತ್ತಾಕುತ್ತೇ ಇರಲ್ಲ, ಏನು ಮಾಡಾಕ್ತಾ ಇರಲ್ಲ, ಯಾಕೋ?
ಹೌದ್ರಿ, ಒಂದ್ ಜರ ಗದ್ದಲ್ದಾಗ ಬಿದ್ದಿದ್ದೆ, ಹಿಂಗಾಗಿ ಎತ್ತದ ಅಲ್ಲಿಲ್ಲ.
ಆ, ಹೊಲ ಏನೋ ಕೊಟ್ಟೆತ್ತಲ್ಲೋ ನಿನ್ನ ಕಮ್ಮನ ಹೊಲ,
ಬರೀ ಕೊಟ್ಟು ಬಿಟ್ಟೆ.
ಅದನ್ನ ಯಾಕೆ ಕೊಟ್ಟು ನೀನ? ಹೌದಾ, ಏನು ಭಾಳ ಮಾಡ್ಯಾನ?
ಹ್ಞೂ, ಈಗ ಒಂದು ಅರವತ್ತು ಲಕ್ಷ ಕೊಟ್ಟಿನಿ ಇನ್ನ. ಮತ್ತು ಹೊರಗಿನ ದಿನ ಹಂಗೆ ರಿಪೋರ್ಟ್ ಬರಾಕತ್ತಾವ, ನಾ ಆಟು ನೀಟು ಅಂತೇಳಿ.
ಏ ಹಂಗೆ ಮಾಡಬಾರ್ದಾಗಿತ್ತಲ್ಲ, ಹುಡುಗ ಚಲೋ ಇದ್ದ ಹುಡುಗ, ಹಿಂಗ್ಯಾಕೆ ಮಾಡಿದ? ಏನ್ರಿ ಅಡ್ಜಸ್ಟ್ ಮಾಡಿ ಕೊಡ್ಬೇಕಿಲ್ಲ ನಾ? ಕಮ್ಮನ ಹೊಲ ಇತ್ತಪ್ಪ ಮಾರಾಯ, ಅದನ್ನ ಯಾಕೆ ಕೊಟ್ಟು?
ಏನು ಮಾಡೋಕ್ಕಾಗಲ್ಲ ಬಸವಣ್ಣ, ಬಂದದಪ್ಪ ಅಂದ್ರೆ ಏನು ಮಾಡೋಕ್ಕಾಗಲ್ಲ.
ಏನು ಮಾಡೋದು ಮಾರಾಯ, ಟೈಮ್ ಸುಮಾರ ಇವ್ ನಾವು ಸುಮಾರು ಹಚ್ಚದಾಗ ಹಿಂಗೆ ಹಾಕದ್ ನೋಡಿ ಮಾರಾಯ, ಏನು ಮಾಡೋದು ಹೇಳು? ನಾನು ಸ್ವಲ್ಪ ಬೇರೆ ಕೆಲಸ ಇತ್ತು ಮಾರಾಯ, ಅದಕ್ಕೆ ಬರೋದು ಅಲ್ಲಿಲ್ಲ. ಅದಕ್ಕೆ ಫೋನ್ ಹಚ್ಚಾರೆ ನಿನ್ನ ಜೋಡಿ ಮಾತಾಡಿದ್ರೆ ಆಯ್ತು ಅಂತ ಹೇಳಿ ಕಿಶನ್ ಫೋನ್ ಹಚ್ಚ.
ಆಯ್ತು ಬಸವಣ್ಣ, ಬಂದು ಅಲ್ಲೇ ಭೇಟಿ ಹಾಕಿಂತ ಬಸವಣ್ಣ. ಆಯ್ ನಮಸ್ಕಾರ ಬಸವಣ್ಣ, ನಮಸ್ಕಾರ.
ಎಲ್ಲಿ ಹೋದ್ರಿ ಇವ್ರು? ರೀ ರೀ, ಅಲ್ಲೇ ಕೂತಾರ ಇವ್ರು ಹೋಗಿ. ರೀ ಬರ್ರಿ ಇಲ್ಲಿ.
ಯಾಕ ಬಂದೆ ಯಾಕ?
ಅಲ್ಲಿ ಹೋಗಿ ಕೂತ್ ಏನ್ ಮಾಡ್ಲತ್ತಾರ, ಏನ್ ವಿಚಾರ ಮಾಡ್ಲತ್ತಾರ ಅಂತದು?
ಏನಿಲ್ಲ, ಏನು ಸುಮ್ ಕೂತಿದ್ದೆ.
ಯಾಕ್ರಿ ನಿಮಗ್ ಏನಾರ ಆಗ್ಯದ್ರಿ? ಬರೇ ಯಾವಾಗ ನೋಡಿದ್ರ ಬರೇ ಚಿಂತೆಗೆ ಇರ್ತೀರಿ, ಎಲ್ಲಾರು ಒಬ್ಬೊಬ್ರೆ ಹೋಗಿ ಕುಂದಿರ್ತೀರಿ. ಏನಾರ ಆಗ್ಯದ ಹೇಳ್ರಿ, ಹೇಳ್ರಿ ಒಂದು.
ಅಲ್ಲ, ಇನ್ನ ಏನಾಗ್ಬೇಕು ನಿನಗೆ? ಊರೊಳಗೆ ಅಡ್ಡ ಊರೊಳಗೆ ಅಡ್ಡಾಡಿದ್ರೆ ನನಗೆ ಮರ್ಯಾದೆ ಇಲ್ದಂಗೆ ಆಗ್ಯದ. ಹಾದಿ ಹಾದಿಗೆ ನೋಡಿದ್ರೆ ನನ್ನ ಒಂದು ರೀತಿ ನೋಡ್ಕೋತ ನನ್ನ ಮಾತಾಡ್ತಾರ.
ಹೋಲ್ ಬಿಡ್ರಿ, ಮಾತಾಡೋರ ನಮ್ಗೇನ್ ಕೊಟ್ ನಡಸ್ತಾರ? ಈಗ ಇಲ್ಲಿ ಹಂಗು ಮಾತಾಡ್ತಾರ, ಅಲ್ಲಿ ಹಂಗ ಮಾತಾಡ್ತಾರ. ಈಗ ಸ್ವಲ್ಪ ಚಲೋ ಇದ್ರು ಮಾತಾಡ್ತಾರ, ಸುಮಾರ್ ಇದ್ರು ಮಾತಾಡ್ತಾರ, ಹ್ಯಾಂಗಿದ್ರು ಮಾತಾಡ್ತಾರ. ಮಂದಿ ಕಟ್ಕೊಂಡ್ ನಮ್ಗೇನ್ ಮಾಡ್ಬೇಕಾಗ್ಯದ? ಸಣ್ಣವದ ನಾವ ತಿಳಿದರೆ ಮಾಡ್ಯಾನ, ತಿಳಿಲಾರ್ದೆ ಮಾಡ್ಯಾನ. ಈಗ ನಮ್ ಮಗನೇ ಆಗಿದ್ರ ದಕ್ಕಸ್ಕೊತಿತ್ತಲ್ರಿ ನಾವು.
ಆಮೇಲೆ ಸಣ್ಣವ I P L ಆಡಬೇಡ, ಅದನ್ನ ಆಡಬೇಡ ಅಂತೇಳಿ ಕೈಯಾಗ ಕಡ್ಡಿ ಕೊಟ್ಟು ಹೇಳಿದೆ. ಖರೆ ಇಲ್ಲ ಇಲ್ಲ ಅಂದು ಮಂದಿ ಜೋಡಿ ಗೆಳೆಯರ ಜೋಡಿ ಹೋಗ್ತಾನಂತೇಳಿ ಬಿಟ್ಟೇವಿ. ನಮ್ಮ ಮನೆ ಎಲ್ಲ ಸತ್ಯನಾಶ ಮಾಡಿಬಿಟ್ಟ.
ಊರ್ ಹೊರಗಿಂದ ಹೊಲ ಮಾರಿದೇವಿ, ಸಾಲ ಮುಟ್ಲಿಲ್ಲ. ಮೈ ಮ್ಯಾಗಿನ ಬಂಗಾರ ಹೋಯ್ತು, ಇದ್ರ ರೊಕ್ಕ ಹೋಯ್ತು, ರೂಪಾಯಿ ಹೋಯ್ತು, ಇನ್ನೇನು ಉಳಿತು? ಇದೊಂದು ಮನಿ ಉಳ್ದದ. ಇದೊಂದು ಮನಿ ಯಾವಾಗ ಹೊಕ್ಕದ ಗೊತ್ತಿಲ್ಲ. ಈ ಮನಿ ಹೋದ್ರೂ ಕೂಡ ಏನೋ ಸಾಲ ಉಳಿತದ, ಇದು ನಿನ್ನ ತಲೆಯಾಗಿರ್ಲಿ.
ಬಿಡ್ರಿ, ಅದ್ಯಾಕೆ ಮಾತಾಡ್ತೀರಿ? ಮನಿಗೆ ಹೋಗೋದು ಮಾಡೋದು ಮಾತಾಡ್ಕೋಬೇಡ್ರಿ. ಅವನು ಈಗ ಸದಾ ಶಾಣೆ ಆದಾನೇನು, ಇಷ್ಟು ದಿನ ತಿಳಿದಾರ ಮಾಡ್ಯಾನ, ತಿಳಿದಾರ ಮಾಡ್ಯಾನ, ಕಳಿಸಿ ಹೇಳಾನ್ರಿ, ತಿಳಿಸಿ ಹೇಳಾನ್ರಿ ಅವನಿಗೆ. ನೀವೇನ್ ಅಟ್ ಭಾಳ ತಲೆ ಹಾಕೋಕ್ ಹೋಗ್ಬೇಡ್ರಿ. ವಿಚಾರ ಮಾಡ್ಕೊತ ಕೂತ್ರ ಹೊಳ್ಳಿ ಬರ್ತದ್ರಿ ಅದು.
ಏನು ಹೊಳ್ಳಿ ಬರೋದಿಲ್ಲ ಕರೆ, ತಿಳಿಸಿ ಹೇಳಿದ್ರೆ ಏನು ಏನು ಮಾಡೋಕ್ಕಾಗ್ತದ ಸಾಧನೆ ಇದು. ಹಿರಿಯರು ಮಾಡಿಟ್ಟ ಆಸ್ತಿ ನಾವು ಹಿಡ್ಕೊಂಡು ಹೋಗೋದು ಆಗಲಿಲ್ಲ. ಅದನ್ನ ಬರೀ ನಾವು ಗಳಿಸೋದಂತೂ ಬಿಡು, ಬರೀ ಹಿಡ್ಕೊಂಡು ಹೋಗೋದು ಆಗಲಿಲ್ಲ. ನಮ್ಮ ಕೈಯಾರೆ ನಮ್ಮ ಎದುರಿಗೆ ನಮ್ದು ಹಾಳಾಗೋದು ನಾವು ಹೆಂಗೆ ನೋಡ್ಬೇಕು ಅದನ್ನ?
ಈಗ ಬಿಡ್ರಿ, ಅದೆಲ್ಲ ಮಾತಾಡೇನೋ ಉಪಯೋಗ ಇಲ್ಲ. ಈಗ ಎಲ್ಲಾರ ಶಾಣ್ಯಾರ ಹಾರ್ಯಾನ ನೋಡ್ರಿ. ಮೊದಲ ಅವ ಹಿಂಗ ಇದ್ದಿತ್ಲ, ಈಗ ಈಗ ಹಿಂಗ್ ಮಾಡ್ಲಕತ್ತಾನ ನೋಡ. ಒಂದ್ ಜರ ನೆದರಿಗೆ ಹಾಯ್ಸ್ಕೊಂಡ್ ಬರಾನ್ರಿ.
ಯಾರಿಗೆ ನೆದ್ರ ಹಾಕ್ಸ್ತೀವ ಮರ, ಯಾರಿಗೆ ನೆದ್ರ ಹಾಕ್ತೀವಿ? ಅವೇನು ಶಾಣೆ ಇಲ್ಲ, ರಗಡ್ ಶಾಣೆ ಅದಾನ. ಹಾಂ, ನೀ ಮೈದನ ಮೈದನ ತಿಳ್ಕಿಸಿನ ತಲೆ ಮ್ಯಾಗ ಏನು ಕುಂದ್ರಸ್ಕೊಂಡಿ ನೋಡು, ಇದೇ ನಮ್ಮ ಪರಿಸ್ಥಿತಿ ತಂದಿಟ್ಟಿದ್ದೆ ಇದಕ್ಕೆ ನಮಗೆ ಮತ್ತೊಂದು ಏನು ಇಲ್ಲ ಇದ್ರಾಗ.
ಈಗ ಅದೆಲ್ಲ ಬಿಡ್ರಿ, ಎಲ್ಲಾರ ಶಾಣ್ಯಾರ ಅಂತ ಕೇಳ್ರಿ ಅಂತ ನಾ ಹೇಳ್ತೇನೆ ಬಿಡ್ರಿ. ನಾನೇ ಯಾರಿಗಾರ ಕೇಳ್ತೀನಿ ನೋಡೋದ. ನನ್ ಗೆಳತಿ ಒಬ್ಬಾಕಿ ಅದಾಳ, ಆಕಿ ಕೇಳ್ತನು, ಹೋಗಿ ಬರೋಣ್ರ.
ಆಯ್ತು ಕೇಳಿ, ಎಲ್ಲಿ ಕೇಳ್ತಿ ಕೇಳಿ, ಹೋಗಿ ಬರ್ನು ಹೋಗಿ ಬರ್ನು.
ಮೊಬೈಲ್ ತರ್ರಿ. ಸಂಗೀತ, ಅಲ್ಲಿ ಮೊನ್ನೆ ದಿನ ಇದಕ್ ಹೋಗಿದ್ದಲ್ ನೀ, ಶಾಣ್ಯಾರ ಅದಾರ ಅಂತ ಹೇಳಿದ್ದಲ್ಲ. ಹ್ಮ್ ಒಂದ್ ಜರ ನಮ್ಮ ಇದನ್ ಕರ್ಕೊಂಡ್ ಹೋಗ್ಬೇಕಾಗಿತ್ತು. ಏ ಹಂಗೇನಿಲ್ಲ, ಸ್ವಲ್ಪ ಸುಮ್ಮ ಮನಿ ಸಮಸ್ಯೆ ನಡ್ದದ, ಅದಕ್ಕೆಲ್ಲ ಕರ್ಕೊಂಡ್ ಹೋಗ್ಬೇಕಾಗಿತ್ತು. ಅದೊಂದ್ ಸ್ವಲ್ಪ ಕರೆಕ್ಟಾಗಿ ಅಡ್ರೆಸ್ ಹೇಳಲ್ಲ, ನಾವು ಹೋಗಿ ಬರ್ತೇವೆ ಅವತ್ತು ನಾವು ನಮ್ಮ ಯಜಮಾನ್ರು. ಹ್ಞೂ ಸರಿ ತಗೋ, ಬನ್ನಿ, ಬಂದು ಭೇಟಿ ಆಗೈತೆ ತಗೋ. ಇಡ್ಲಿ. ಹ್ಞೂ ಹೇಳಿ. ಅಲ್ಲಿ ಆದತ್ರಿ, ಹೋಗಿ ಬರೋಣ್ರಿ.
ಎಲ್ಲಿ ಹೋಗಿ ಬರ್ನ?
ಅಲ್ಲಿ ಏನೋ ಇನ್ವಿಟೇಷನ್ ಕತ್ರಿ, ಅಲ್ಲೇ ಇರ್ತಾರ್ರಿ ಅವ್ರು.
ಹ್ಞೂ ಹ್ಞೂ ಯಾಕೆ ಕೊಲ್ಲಕ್ಕ
ಅವರೇ ಬಂದ್ರು ನೋಡ್ರಿ. ಅವ್ರು ಬಂದಾರ್ರಿ. ಅವ್ರ ಮುಂದೆ ಏನೂ ಅಲ್ಲಕ್ಕೆ ಹೋಗ್ಬೇಡ್ರಿ ನೀವು, ಮನ್ಸಿಗೆ ಹಚ್ಕೋತಾರ ಅವರು. ಏನ್ರಿ ಮಾಡ್ಕೊಂಡು ಉಳ್ಕೊಂಡು ಸಣ್ಣ ಅದಾವ, ನೀವು ಏನೂ ಅಲ್ಲಕ್ಕೆ ಹೋಗ್ಬೇಡ್ರಿ ನೋಡ್ರಿ. ತಿಟಕ್ ಮುಟಕ್ ಹೇಳ್ತೀನಿ ನೋಡ್ರಿ, ನಿಮ್ಮ ಮನಸ್ಸಿನಾಗ ಇರ್ಲದು ಏನು ಇದ್ದಿಲ್ಲ. ಈಗ ಸದಾ ಅವ್ರು ಬಂದಾರ, ಅವ್ರಿಗೆ ಕರ್ಕೊಂಡು ಹೋಗನ್ರಿ ಎರಡು ಮಂದಿಗೆ.
ನೀ ಹತ್ತು ಹತ್ತು ಮಾಡಿ ನಾನು ಕುಂದ್ರಿಸಿ ಇಲ್ಲಿಗೆ ಬಂದು ಕುಂದ್ರಿಸಿದಿ, ಮತ್ತೊಂದೇನು ಇಲ್ಲ ಇದ್ರಾಗ.
ಇರ್ಲಿ,
ನೀನ ಎಲ್ತನ ಗಪ್ ಕುಂದಿರ್ತಿ, ಎಲ್ತನ ಕುಂದಿರ್ತೀನಿ, ಆಯ್ತಿಲ್ಲ?
ಅದು ಇರ್ಲಿ ಬಿಡ್ರಿ. ಈಗ ಅವ್ರಿಗೆ ಕರ್ಕೊಂಡು ಹೋಗನ್ ಬಿಟ್ಟು ಹೋಗನ್ರಿ.
ಈಗ ಬ್ಯಾಡೀಗ ಯಾಕತ್ ಕೇಳು, ಅವ್ರ ಮನ್ಯಾಗ ಇಲ್ಲೇ ಊರಿಗೆ ಹೋಗಿ ಬರ್ತೇವೆ ಹೋಗುನು.
ಹ್ಞೂ
ಹೋಗಿ ಕಿಶನ್ ಅವ್ನಿಗೆ ವಾತಾವರಣ ತಿಳ್ಕೊಂಡು ಮಾತಾಡ್ಕೊಂಡು ಬರ್ನು. ಇನ್ನೊಮ್ಮೆ ಇವ್ರನ್ನ ಕರ್ಕೊಂಡು ಹೋಗೋಣತ್ತ. ಅಂದ್ರೆ ಹೋದೇವಿ ಅಲ್ಲಿ ಹೆಂಗೆ ಆಕ್ಕದು ಏನಿಲ್ಲೋ ಅನ್ನೋದು ನೋಡ್ಕೋಬೇಕಲ್ಲ, ಹೋಗಿ ಬರ್ಮತ್ತ ಆಯ್ತಾ?
ನಡ್ರಿ. ಹ್ಞೂ ಹ್ಞೂ ಬರ್ರಿ ಬರ್ರಿ, ಹೋಗಿ ಬರೋಣ.
ನಮ್ ಗೇಟ್ರ ತೆಗಿತೀನಿ, ಎಷ್ಟು ಅವಸರ ಮಾಡ್ಲಕತ್ತಿದಿ?
ರೀ ಇವ್ ಎರಡು ಮಾರಿ ನಂಗೆ ಐಫೋನ್ ಸುಟ್ರಿ.
ಹಾ, ಐಫೋನ
ಹಾ
ಈಗ ನೋಡೋಣ ಬಾ, ಅಲ್ಲಿ ಕೇಳೋಣ ಮನ್ಯಾಗ ಏನ್ ಮಾಡ್ತಾರ ನೋಡು.
ರೀ ಇರ್ಲಿ ಬಿಡ್ರಿ, ಯಾಕೆ ಮಾರೋದು? ನಿಮ್ಮ ಮನೆಗೆ ರೀ ಒಂದು ರೊಕ್ಕ ಕೊಟ್ಟೆ ಖರೀ ತರಾಮ್ರಿ, ಮತ್ ಮಾರೋದ್ ಯಾಕ್ರಿ?
ಹೌದು, ನೀ ಹೇಳೋದು ಕರೆಕ್ಟ್ ಅದು.
ಹ್ಮ್
ಅಲ್ಲಿ ಹೇಳಿ ಐಫೋನ್ ಸೆವೆಂಟೀನ್ ತರೋದು ನಾವು.
ತರಾತ್ರಿ. ಏ ಅದಕ್ಕೆ ನೋಡ್ರಿ ಭಾಳ ಕಾಳಜಿ ಮಾಡ್ತೀನ.
ಕ್ಯಾಮ್ರಾ ಹಿಂಗ್ ಹೊಡೆದೆ ಫುಲ್ ವೈರಲ್, ಮಿಲಿಯನ್ ಗಟ್ಲೆ ಲೈಕ್ ಬರ್ತಾವ ನೋಡು.
ಹಾ ರೀ. ಹಾ ಒಟ್ ನಂಗೆ ಇನ್ಸ್ಟಾಗ್ರಾಮ್ದಾಗ ವಿಡಿಯೋ ಅಪ್ಲೋಡ್ ಮಾಡ್ಬೇಕ್ರಿ.
ನೀ ಸುಮ್ ಬಾ, ನಾ ಬಾ, ನಾ ಹೇಳ್ತೀನಿ ಬಾ. ಈಗ ಮೊದಲ ಚಸ್ಮಾ ತೆಗಿ, ಮತ್ತೆ ಇದ್ದಿದ್ದಟ್ಟು ಬೈಸಿಡೈತೇನು ಹೋ
ಒಳ್ಳೆ ಆಸ್ತ್ರಪ್ಪ ನಿಮ್ಮ ಅಣ್ಣಗ.
ತಕ್ಕೊಂಡಿಟ್ಟು. ಏ ಅದು ಯಾವ ಫೋನ್ ಬರ್ಲತ್ತದ, ಕಟ್ ಮಾಡೋದು.
ಬರ್ರಿಪ್ಪ ರಮೇಶ.
ಭಾಳ ಸುಸ್ತ ಅಲ್ಲತ್ತವ್ರಪ್ಪ.
ಕೈಕಾಲೆಲ್ಲ ಬ್ಯಾನ್ ಆಗಕತ್ತಾವ ನಾನು.
ಹೌದ್ರಪ್ಪ.
ಯಪ್ಪು. ಆ
ಅಲ್ಲ ನೋಡಿದಿಲ್ಲ, ನೀ ಮಾತಾಡಿದ್ರೆ ಮಾತಾಡ್ಲಿಲ್ಲ.
ಇಲ್ ಬಿಡ್ರಿ ಸಣ್ಣವನ್ ಬರ್ರಿ
ಏನಿಲ್ಲ ಸಣ್ಣ
ಕುಂದ್ರಿ.
ನೋಡು, ಕಾಲ್ ಮ್ಯಾಗ ಕಾಲ್ ಹಾಕೊಂಡ್ ಹೆಂಗ್ ಕೂತಾಳ. ಫೋನ್ಯಾಗ ಅಡ್ಡಾಡಕತ್ತೀನಿ ಅಂತ ಹೇಳ್ತಾರೆ ಇವ್ರು.
ಸುಳ್ಳು ಹೇಳತ್ತಾಳ್ರಿ ಆಕಿ, ಆಕಿದೇನ್ ಕೇಳ್ತೀರಿ? ಈ ಸಿನಿಮಾಕ್ ಹೋಗಿರ ನೀವು?
ಹ್ಮ್ ಸುಮ್ಮ ಹೇಳ್ತಾಳ.
ಏ ಯಾಕೆ ಸುಳ್ಳು ಹೇಳ್ರಿ? ಸುಳ್ಳು ಹೇಳ್ರಿ ಆಕಿನ ಅಂತಂದ್ರಿ ಸಿನಿಮಾ ಅವ್ನಿಗೆ ಗೊತ್ತಿಲ್ಲ ಅಂದ್ರ ಮನಿ ಪರಿಸ್ಥಿತಿ.
ಗೊತ್ತದ, ಎಲ್ಲ ಗೊತ್ತದ. ಮನಿ ಬೆಂಕಿ ಸುರ್ಲಾಕತ್ತದ, ಇನ್ನ ಅವ್ರಿಗೆ ಬುದ್ಧಿ ಬರೋಲ್ದು.
ಮತ್ತ ಸುಮ್ ನಕ್ರಿಗೆ ಅನ್ನಂಗ್ ಕಾಣಿಸ್ತಾಳ್ರಿ ಆಕಿ.
ಇವ್ರ ಕಾಲಾಗ ನಾ ಎಲ್ಲಾರ ಹ್ಮ್
ನಕ್ರಿ ಅಂದಿಲ್ರಿ ಮಾವ, ನಕ್ರಿ ಅಂದಿಲ್ರಿ. ಅಲ್ಲಿ ಸಿನಿಮಾಕ್ ಹೋಗೋದ್ರಿ?
ಏನ್ ನಕಲಿಗೆ ಏನ್ ಅಡ್ಡಾಡ್ತೀರಿ? ಏನ್ ಸುತ್ತ ಮನಿ ಅನ್ನೋದು ಇಲ್ಲ, ಏನೂ ಇಲ್ಲ. ಇವತ್ತಿಗೆ ಎರಡು ದಿವಸ ಆಯ್ತು ನೀವು ಮನಿ ಬಿಟ್ಟು ಹೋಗಿ.
ಈಗ ಏನಾಯ್ತ್ರಿ ಮಾವ್ರ ಅಂತದ್ ತಿರಾಡಕ? ಅಲ್ರಿ ಈಗಿನ ಕಾಲ್ಮನ್ದಾಗ ಇವೆಲ್ಲ ಶೋ ಅದಾವ್ರಿ, ಈಗ ಉಟ್ಕೋದ್ ಕಾಮನ್ ರೀ ಈಗೆಲ್ಲ.
ಸೋದ ತಿಳಿ ಕಿಶನ್ ಎಲ್ಲ ಮನಿ ಮಠ ಬಿಟ್ಟು ಕಿಶನ್ ಊರ್ ಬಿಟ್ಟು ಹೋಗುದದ.
ಅಲ್ರಿ ನಾವ್ ಊರ್ ಬಿಟ್ ಬಿಟ್ಟರಲ್ಲಿ ಹೋಗಿವ್ರಿ. ಅಲ್ಲ ನನ್ ಗಂಡನ ಸ್ವಲ್ಪ ಅಡ್ಡಾಡ್ಕೊಂಡ್ ಹೋಗ್ಬೇಕಾದ್ರೆ ಹೋಗ್ ಬಂದಿವ್ರಿ.
ಮತ್ತೇನ್ ಹೇಳಿದ್ರಿ? ನಾ ಈಗ ಬಂದ್ ಕೂಡಲೇ ಎಲ್ಲಿಗೆ ಹೋಗಿರೋ ಅಂತ ಕೇಳಿದ ಕೂಡಲೇ ಸಿನಿಮಾಕ್ ಹೋಗಿರೋ ಅಂತ ಹೇಳ್ತೀರಿ. ಹೆಂಗ ನಿಮ್ ಬಾಯಿಲಿ ಹೇಳಕ್ಕಾರ ಬರ್ತದ ಹೊತ್ತ?
ಅದೇ ಯಾಕ್ರಿ
ಮನ್ಯಾಗ ಏನ್ ಏನಿಲ್ಲ. ಹಾ
ಅದೆಲ್ಲ ನಿಮ್ಗ ಹಿರಿಯರಿಗೆ ಬಿಟ್ಟಿದೇವ್ರಿ.
ಹಾ ಎಲ್ಲಾ ಕೆಲಸ ಮಾಡಕ್ ನೀವು ನಮ್ಮನ್ನ ಬಿಟ್ಟಿರಿ, ಆ ಮನಿ ಹಾಳು ಮಾಡಕ್ ನಿಮ್ಮನ್ನ ನಾವು ಬಿಟ್ಟಿವಿ.
ಮನಿ ಹಾಳ್ ಮಾಡಕ್ರಿ ಅಂತದ್ ಏನ್ ಮಾಡಿದೇವ್ರಿ ಮಾವ್ರ ನಾವ್?
ಇನ್ನ ಏನ್ ಮಾಡಕ್ ಕೇಳಿನ ಗಂಡನ I P L ಆಡಿ ಊರ್ ತುಂಬಾ ಸಾಲ ಮಾಡಿ ಕೇಸಿಂದ ನನಗೆ ಎತ್ತಲಾರಂತ ಮಾತು ತಂದಿಟ್ಟಾನ. ಏಟ್ ರೊಕ್ಕ ಕೊಟ್ರು ಇನ್ನ ಸಾಲ ಮುಟ್ಟೋದು, ಇನ್ನ ನಲ್ವತ್ತು ಲಕ್ಷ ಆಗುತ್ತ ಒಂದು.
ರೀ ಮಾತಾಡ್ರಲ್ಲ ಅಣ್ಣ, ನಿಮ್ಮ ಅಣ್ಣ ಏನ್ ಅನ್ನಕತ್ತಾರ ನೋಡ್ರಿ.
ನಾ ಏನ್ ಮಾತಾಡ್ಲಿ? ಆಗೈತಿ ಆಗೈತಿ.
ಇಂತಲ್ಲ ನಾ ಅನ್ಸ್ಬೇಕ್ರಿ.
ಹೋಗ್ಲಿ ಬಿಡು, ಏನ್ ಮಾಡ್ತಿ?
ಈಗ ನಿಮ್ಗೆ ಏನ್ ಹೇಳಿದ್ನ ಒದರಾಡ್ಬೇಡ್ರಿ ಹೇಳಿ. ಏ ತಂಗಿ ಒಂದ್ ಕಪ್ ಚಾ ಮಾಡ್ಕೊಡು ಅಂತ ತಲೆ ನೋಸ್ಲತ್ತದೇನು, ಒಂದ್ ಜರ ತಲ್ಯಾಗ ಕೊಬ್ಬರಿ ಎಣ್ಣೆ ಹಾಕಿ ತಲಿ ಅದೆಲ್ಲ ಒಣಗ್ಯದ, ಒಂದ್ ಜರ ಕೊಬ್ಬರಿ ಎಣ್ಣೆ ಹಾಕಿ ಒಂದ್ ಜರ ನಾವ್ ಇಲ್ಲೇ ಕೆಲ್ಸದ ಹೋಗಿ ಬರ್ತೇವ.
ಆಯ್ತ್ ಆಯ್ತು.
ಬರ್ರಿ.